ನೋಡಿ, ಇಷ್ಟು ದ್ರಾಕ್ಷಿ ತೋಟ,
ಇದೀಗ ಒಂದೂವರೆ ಎಕರೆ ಇದೆಯಾ?
ಒಂದೂವರೆ ಎಕರೆಯಲ್ಲಿ ದ್ರಾಕ್ಷಿ ತೋಟ ಇರೋದು. ನಾಳೆ ತೆಗೆದು ಬಿಡ್ತಾರೆ. ಎರಡಾ ಎರಡು ಎಕರೆ ಅಂತೆ ನೋಡಿ. ಈ ಥರ ದ್ರಾಕ್ಷಿ ನೋಡಿ ಹೀಗೆ. ಹ್ಞೂ ನೋಡಿ ಫುಲ್ಲು ದ್ರಾಕ್ಷಿ ನಾಳೆ ತೆಗಿತಾರಂತೆ, ಹಾಗಾಗಿ ಬಂದೆ ನಾನಿವತ್ತು. ಇಲ್ಲಿ ನೋಡಿ ಫುಲ್ಲು ದ್ರಾಕ್ಷಿ. ಫಸ್ಟ್ ಟೈಮ್ ನಾನು ಈ ಥರ ದ್ರಾಕ್ಷಿ ನೋಡ್ತಾ ಇರೋದು. ಗಾಳಿಗೆ ಬಿಸಿಲಿಗೆ ಆಮೇಲೆ ಇದೆಲ್ಲ ತಾಗಿ ನನ್ನ ಕೂದಲು ನೋಡಿ ಹೇಗಾಗಿದೆ ನೋಡಿ. ಇಲ್ಲಿ ನೋಡಿ, ವಾವ್, ಉದುರ್ತಾ ಇದೆ ಹಾಗೇನೆ ನೋಡಿ. ನೋಡಿ ಹ್ಞೂ ಹೀಗೆ ಇದನ್ನು ನೋಡಿ ಈ ಥರ ಈ ಥರ ಹಿಂಗೆ ಮಾಡಿದ್ರೆ ಈ ಥರ ಈ ಥರ ಕೇಳೋದು. ಹ್ಞೂ ಹೀಗೆ. ಹ್ಞೂ ಹೆಂಗೆ ತೋ ಅದು ಇದಾಗಿದೆ. ಇಲ್ಲಿ ದೊಡ್ಡಬಳ್ಳಾಪುರ ನಮಗೆ ಇದತ್ರ ಹ್ಞೂ ಏರ್ಪೋರ್ಟ್ ಹತ್ರ ಬರೀ ಏರೋಪ್ಲೇನ್ಗಳು ಹೋಗ್ತಾ ಇದೆ, ತುಂಬ ಏರೋಪ್ಲೇನ್ ಹೋಗ್ತಾ ಇದೆ. ಫುಲ್ಲು ದ್ರಾಕ್ಷಿ ತೋಟನೇ, ಫುಲ್ಲು ದ್ರಾಕ್ಷಿ. ಏನಿಲ್ಲ ಅಂದರೂ ಒಂದು ಎಷ್ಟೋ ಕೆ ಜಿ ಸಿಗುತ್ತೆ ಅಂತ ಹೇಳಿದ್ರು. ನಾಳೆ ತೆಗಿತಾರಂತೆ, ಎಷ್ಟೋ ಕೆ ಜಿ ಸಿಗುತ್ತಂತೆ ನೋಡಿ. ಈ ಥರ ಫುಲ್ಲು ದ್ರಾಕ್ಷಿ. ನನಗಂತೂ ತುಂಬ ಈ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ ನನಗೆ. ಅದರಲ್ಲೂ ಈ ದ್ರಾಕ್ಷಿ ತೋಟ ಅಂದರೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ನನಗೆ. ಈ ಚೀಲ ತುಂಬ ಕಿತ್ಕೊಂಡ್ವು, ಈ ಬಾಕ್ಸ್ ತುಂಬ ಕಿತ್ಕೊಂಡ್ವು. ನಮ್ಮ ಸುಗುಣ ಪಾಪ ತುಂಬ ಹೆಲ್ಪ್ ಮಾಡ್ತಿದ್ದಾಳೆ ನನಗೆ. ಅವಳಿಗೂ ಭಾಗ ಕೊಡ್ತೀನಲ್ವ, ಹ್ಞೂ ಭಾಗ ಕೊಡದೆ ಬಿಟ್ಬಿಡ್ತಾಳ ಕಳ್ಳಿ ಅವಳು. ನೋಡಿ ನಮ್ಮ ವಾಗ್ಮಿಗೆ ನೋಡಿ ಏನು ಖುಷಿ ನೋಡಿ.
ನಾನು ಕಿತ್ತಿಲ್ವಾ ಭಾಗ ಕೊಡಕ್ಕೆ?
ಏಯ್ ನೋಡಿ <laughs> ನಮ್ಮ ಸುಗುಣ ನೋಡಿ, ಇಲ್ಲಿ ನೋಡಿ, ಕಾಣಿಸಲ್ಲ ಬೆಳಕಿಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ವಾವ್ ಅಮ್ಮ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನಮ್ಮ ವಾಗ್ಮಿ ಕೇಳು ಕಂದ ನೋಡಿ, ವಾವ್ ವಾವ್. ಏ ಬೇಲಿಲ್ ನೋಡಿ ಆಗ್ಲಕ್ಕ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಮ್ಮ ಸುಗುಣ ಆಗಲೇ ಕಿತ್ಕೊಳಕ್ಕೆ ಶುರು ಮಾಡಿದ್ಲು ನೋಡಿ.
ಅವ್ರು ಕಿತ್ಕೊ ಅಂದ್ರು, ನಾನು ಕಿತ್ಕೊಂಡೆ. ಅವ್ರು ಅವ್ರು ಹೇಳದ ನಾನು ಹೆಂಗೆ ಕಿತ್ಕೊಳ್ಳಿ
ಹಾಂ ಇಲ್ಲಿ ನೋಡಿ ಕಿತ್ಕೋ, ಏ ಕಿತ್ಕೊಳ್ಳೆ, ನಮ್ಮದೇ ಕಣೆ ಊರು.
ಅಲ್ವಾ?
ನೋಡಿ ನನ್ನ ಫ್ರೆಂಡು ತೋಟಕ್ಕೆ ಇದು ಬಂದ್ವಲ್ಲ, ಇಲ್ಲಿ ನೋಡಿ, ಆಹಾ ಎಷ್ಟು ಕಹಿಗೆ ಘಮ ಘಮ ಅಂತಿದೆ ಗೊತ್ತಾ. ಇಲ್ಲಿ ನೋಡಿ,
ಈ ಪೀಚು ತೆಗಿಬೋದಾ?
ಅಲ್ಲ ಬೇಡ, ತುಂಬ ಕಹಿ ಬರುತ್ತೆ ಕಣೆ, ಮಾಡಿದ್ರೂ ಕಹಿ ಬರುತ್ತೆ ನೋಡಿ.
ಅದೇ ಎಲ್ಲಿದೆ?
ತಗೋ, ಒಂದು ಟೈಮ್ಗೆ ಆಗಿತ್ತು ನೋಡಿ, ಫ್ರೆಶ್ಶು ಆಗ್ಲಕಾಯಿ. ಇದು ಯಾರು ಬೆಳೆಸಿರೋದಲ್ಲ ಅಲ್ವಾ, ಅದೇ ಬೆಳೆದಿರೋದು, ಅದೇ ಬೆಳೆದಿರೋದು ನೋಡಿ.
ಪಾಪ ಅವ್ರು ತಗೊಂಡಿದ್ದಾರ ಎಲ್ಲ ಹೋದ, ನಾವೇ ಕಿತ್ಕೊಂಡ್ಬಿಟ್ವಾ?
ಹಂಗೆ ಪೀಚ್ ಪೀಚಾಗಿ ಒಣಗೋಗ್ತಾ ಇದೆಯಲ್ವೇನೆ.
ತಿನ್ನಲ್ವಾ?
ಇಲ್ಲಿ ನೋಡಿ ದ್ರಾಕ್ಷಿ ನೋಡಿ, ಯಪ್ಪ ನಾನು ಇದಕ್ಕೆ ಬಂದಿದ್ದು ನಾನು. ಇಲ್ಲಿ ನೋಡಿ ಫುಲ್ಲು ಇವ್ರದ್ದು ಮೂರು ಎಕರೆ ಇದೆ, ಮೂರು ಎಕರೆ ತೋಟ ತುಂಬ ದ್ರಾಕ್ಷಿ ನೋಡಿ ಕಾಣಿಸ್ತಿದ್ಯಾ ನೋಡಿ. ಇದು ಕಬ್ಬಿಂದು ಎಷ್ಟು ನೋಡಿ ಹೂ ಬಿಟ್ಟಿದೆ, ಹೇಗೆ ಬಿಟ್ಟಿದೆ ನೋಡಿ ಹೂ. ಇದು ಕಬ್ಬು ನೋಡಿ, ಇಲ್ಲಿ ಕಬ್ಬಿನ ಜಲ್ಲೆ ಇದೆ, ಕಿತ್ಕೊಂಡಿದೀವಿ ನಾವು ಕಬ್ಬಿನ ಜಲ್ಲೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಹೂ ನೋಡಿ, ಯಾರು ನೋಡಿರೋರು ಅಪರೂಪ.
ದೊಡ್ಡ ಹೂ.
ಕಬ್ಬಿನ ದೊಡ್ಡ ಹೂ, ಹೌದು ದೊಡ್ಡ ಹೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಇಲ್ಲೇ ಇದ್ಬಿಡೋಣ ಕಂದ ನಾನು ನೀನು. ಹಾಂ ಏನು ಸೆಕೆ ಅಂತ ಅಂದರೆ ಹಳ್ಳಿ ವಾತಾವರಣ ಹಂಗೆ ಕುಸು. ಬರೇ ನೀವು ಎ ಸಿಲಿ ಇರಬೇಕು ಅಂದರೆ ಇವೆಲ್ಲ ನೋಡಬೇಕು, ಈ ಹಳ್ಳಿ ವಾತಾವರಣ ಎಲ್ಲ ನೋಡಬೇಕು, ಎಲ್ಲ ಇಲ್ಲಿ ಏನು ಕಷ್ಟ ಅವೆಲ್ಲ ನೋಡಬೇಕು. ಅದನ್ನು ಬಿಟ್ಬಿಟ್ಟು ಬರೇ ಸಿಟಿ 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 ಅನ್ಬಾರ್ದು, ಎಲ್ಲ ಥರನೂ ನೋಡಬೇಕು. ಆ ಬಂದೆ ಕಣೆ, ಜಾಗ ಫುಲ್ಲ ಅಲ್ಲ. ಇವಾಗ ಅವಳು ಇಳಿಸ್ಕೊಳ್ತಾಳೆ ಅದು. ಇದು ಕಾಯಿ ಅಲ್ವಾ, ಬೇಡ. ಇದು ಇಲ್ಲಿ ಚೆನ್ನಾಗಿದೆ ವಾ ಅನ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಕ್ತೀನಿ ಕೊಡು, ನಾನು ಹಾಕ್ತೀನಿ ಕೊಡು. ನೀನು ಇಟ್ಕೊ ಇದು.
ಹಾಂ ಹಾಂ ನಾನು ಇಟ್ಕೊಳ್ಳಿ, ತಗೋ ತಗೋ ತಗೋ.
ನಾನು ಹಾಕ್ತೀನಿ. ಚೇಪೆಕಾಯಲ್ಲಿ
ಇದೆಲ್ಲ ನಮ್ಮ ವಾಗ್ಮಿಗೆ ಫಸ್ಟ್ ಟೈಮು ಇವೆಲ್ಲ, ಹಾಗಾಗಿ ತುಂಬ ಖುಷಿ ಆಯ್ತು ಅವಳಿಗೆ. ಅದು ಬೇಡ ಕಂದ, ಬೇಡ ಚಿನ್ನಿ, ಆ ಥರದ್ದೆಲ್ಲ ಕೀಳ್ಬಾರ್ದು.
ಯಾಕೆ?
ಅದಿನ್ನೂ ಕಾಯಿ ಪುಟ್ಟು ಕಾಯಿ ಪುಟ್ಟದು, ಅದಿನ್ನೂ ಅದು ಬಲಿಬೇಕು. ಹ್ಞೂ ಬೇಡ, ಬಿಸಾಕ್ಬೇಡ, ಇಟ್ಕೊಂಡಿರು, ಅದೆಲ್ಲ ಕೀಳ್ಬೇಡ.
ಇದು ಸಾಕು.
ಇಲ್ಲಿ ನೋಡಿ
ನೆಲ್ಲಿಕಾಯಿ ಮರದ ಕೆಳಗಡೆ, ಅಲ್ಲಲ್ಲ, ನೆಲ್ಲಿಕಾಯಿ ಮರ ಮರದ ಕೆಳಗಡೆ ಸೀಬೆಕಾಯಿ.
ನೆಲ್ಲಿಕಾಯಿ ಕೀಳು ಕಂದ ಒಂದು ಚೇಪೆಕಾಯಿ, ನೆಲ್ಲಿಕಾಯಿ ಮರದ ಕೆಳಗಡೆ ಸೀಬೆಕಾಯಿ.
ಅದು ಮುಟ್ಟು.
ಅಲ್ಲಿ ನೋಡಿ, ಖುಷಿ ಆಯ್ತಾ ಕಂದ ನಿನಗೆ?
ಈ ಕಡೆ.
ಆ ತುಂಬ ಖುಷಿ ಆಯ್ತಾ? ನೋಡಿ ಇಲ್ಲಿ ನೋಡಿ, ಈ ಮರದಲ್ಲಿ ನೋಡಿ ಹೇಗಿದೆ ನೋಡಿ. ನನ್ನ ಕೈಯಲ್ಲಿ ಫುಲ್ಲು ಚೇಪೆಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ.
ಶುಗರ್ ಇದ್ದವರಿಗೆ ತುಂಬಾ ಒಳ್ಳೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಪ್ಪ ನನಗೆ ಹ್ಞೂ ಚೇಪೆಕಾಯಿ ತಗೋ.
ಬೇರೆ ಫ್ರೂಟ್ಸ್
ಇನ್ನೂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ, ಓ ದೊಡ್ಡ ದೊಡ್ಡದು, ಹೌದು ಸಿಕ್ಕಾಪಟ್ಟೆ ಇದೆ.
ಅಲ್ಲಿದೆ ನೋಡಿ, ದೊಡ್ಡ ದೊಡ್ಡದು ಆ ಲಾಸ್ಟ್ ಮರದಲ್ಲಿ.
ಒಂದು ಲಾರಿನೇ ತೊಗೊಂಡು ಬರ್ಬೇಕನ್ಸುತ್ತೆ ನಾವು.
ನಮ್ ಕಾರ್ ಸಾರ್ಲಿಕ್ಕಿಲ್ಲ ಬಿಡು.
ಹ್ಞೂ ನಿಮ್ಮ ಕಾರ್ ಸಾಲಲ್ಲ ಕಣೆ. ನೋಡಿ ಇಲ್ಲಿ ನೋಡಿ, ಎಲ್ಲ ಹಾಗಾಗೆ ಬಿಟ್ಟಿದ್ದಾರೆ. ದೊಡ್ಡ ಟ್ಯಾಕ್ಟರ್ ತೊಗೊಂಡು ಬರಬೇಕು. ಇದರಲ್ಲಂತೂ ಎಷ್ಟೆಷ್ಟು ದಪ್ಪ ಇದೆ ನೋಡಿ.
ಹ್ಞೂ ಹ್ಞೂ ಎಷ್ಟು ದಪ್ಪ ಇಲ್ಲಿ ನೋಡಿ. ವಾವ್ ಸುಗುಣ ನೋಡಿ, ಅಲ್ಲಿ ನೋಡಿ, ತುಂಬ ದಪ್ಪ ದಪ್ಪ ಇದೆ. ಇಲ್ಲೊಂದಿದೆ ನೋಡಿ ಒಳಗೆ, ಅಲ್ಲಿ ನೋಡಿ.
ಕೊಳಗ್ ಜಾಗ ಇಲ್ಲ ಇಲ್ಲಿ.
ಹೂನೇ ಜಾಗ ಇಲ್ಲ.
ಅದಾ ಹಣ್ಣು ಕಣೆ ಇದು.
ಇರ್ಲಿ, ಕೀಳೆ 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 ಕೀಳೆ
ನಿನ್ ಡ್ರೆಸ್ ಮಾತ್ರ ಅವಳು ಕೊಟ್ಟಿದ್ದಕ್ಕೆ, ನಿನ್ ಡ್ರೆಸ್ ಅವಳು ಕೊಟ್ಟಿದ್ದಕ್ಕೆ ಸಾರ್ಥಕ ಆಯ್ತು. ಇಲ್ಲಿ ವಿಡಿಯೋ ಮಾಡ.
ನೋಡಿ,
ಅಲ್ಲಲ್ಲ, ಓಡು, ಓಡ್ಬೇಡ, ಓಡ್ ಬರ್ಬೇಕಾದ್ರೆ ಚಿನ್ನು ಹಂಗೆ ಟರ್ನ್ ಮಾಡು,
ಇಲ್ಲಿ ನೋಡಿ. ಅಮ್ಮ ವಾಪಸ್ ಬಾ ಅಪ್ಪಿ, ವಾಪಸ್ ಬಾ.
ಓಡ್ ಬಾ.
ನೋಡಿ, ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಕೀಳ್ಬೇಕು ಕೀಳ್ಬೇಕು ಅನ್ಸುತ್ತೆ ಅಷ್ಟು ಅಲ್ವೇನೆ?
ಅಯ್ಯೋ ಇಲ್ಲ ಇಲ್ಲ ಪಾಪ ಅವಳಿಗೆ
ನೋಡ್ರಿ, ಕೀಳ್ತಾನೇ ಇದ್ದಾಳೆ ಕೀಳ್ತಾನೇ ಇದ್ದಾಳೆ ನೋಡಿ. ಅಮ್ಮ ಇಲ್ಲಿ ಕೀಳು ಕಂದ, ಇದು ಕೀಳು, ಇಲ್ಲಿ ನೋಡು.
ನಿನ್ನ ಬ್ಯಾಗ್ ಆಗೋಯ್ತು ಬಿಡು.
ನೀನು ಕೀಳ್ತಾ ಇಲ್ಲ ನೀನು.
ಅಂಕಲ್ మీద ಏನ ಸರಿ ಏನಿಲ್ಲ ಮಿರಣ್
ನೋಡಿ, ದುಡ್ಡು ಕೊಟ್ಟು ತಂದಿದ್ರೆ ಇದಿಷ್ಟನ್ನ ತೆಗೆದುಬಿಟ್ಟು ತಿಂತಾ ಇದ್ವು. ಆದರೆ ಇದು ದುಡ್ಡು ಕೊಟ್ಟಿಲ್ವಲ್ಲ, ಹಾಗಾಗಿ ಬಿಸಾಕಕ್ಕೂ ಮನ್ಸು ಬರಲ್ಲ, ತಿನ್ನಕ್ಕೂ ಮನ್ಸು ಬರಲ್ಲ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ದು. ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ ಡ್ರ್ಯಾಗನ್ ಫ್ರೂಟ್ದು. ಇಲ್ಲಿ ನೋಡಿ, ಮೇಲೆ ನೋಡಿ, ಇಲ್ಲಿ ನೋಡಿ, ಹಾಂ ನೋಡು ಇಲ್ಲಿ ಕಂದ. ಏ ಪುಟಾಣಿ ಕೆಳಗೆ ನೋಡು.
ಅಮ್ಮ ಈ ಕಡೆ ಬನ್ನಿ, ಐತೆ ಇನ್ನು.
ಹ್ಞೂ ಹ್ಞೂ ಬಂದೆಮ್ಮ. ಇನ್ನೊಂದಿದೆ ನೋಡು ಅದ್ರ ಪಕ್ಕದಲ್ಲಿ ನೋಡಿ. ಬ್ಯಾಗ್ ಇಟ್ಕೊಂಡು ಹೆಂಗೆ ಕೀಳ್ತಿದ್ದಾಳೆ ನೋಡಿ ನಮ್ಮ ಗುಬ್ಬಿ ಮರಿ. ಅಯ್ಯಪ್ಪ ಅಯ್ಯಪ್ಪ, ಶಕ್ತಿ ಇಲ್ವಾ ಕೀಳೋದಕ್ಕೆ? ಆಗ್ಲಿಲ್ವಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬೇಗ ತೆಗಿ ಬೇಗ ತೆಗಿ.
ಹಾಂ ಹಾಂ ಇದ್ದಾಳೆ ಕೀಳು.
ಅಮ್ಮ ನೀ ನೀವು ಅಲ್ಲಿರಿ.
ಹಾಂ ಹಂಗೆ ಕೀಳಲ್ಲಿ. ಹಾಂ ನೋಡಿ, ನಮ್ಮ ವಾಗ್ಮಿಗೆ ಎಷ್ಟು ಖುಷಿ ಆಗೋಗಿದೆ ನೋಡಿ. ಈ ಮರದಲ್ಲಂತೂ ನೋಡಿ ಎಷ್ಟಿದೆ ಅಲ್ಲಿ. ಪಾಪ ನಮ್ಮ ವರುಣ ಎಲ್ಲ ಹಾಕ್ಕೊಳ್ತಾ ಇದ್ದಾನೆ ನೋಡಿ. ಇದು ಡ್ರ್ಯಾಗನ್ ಫ್ರೂಟದ ಮರ. ಚೇಪೆಕಾಯಿಗಳು ನೋಡಿ ಎಷ್ಟು ಹಣ್ಣಣ್ಣಾಗಿ ಫುಲ್ಲು. ನಾನು ಲಾಸ್ಟ್ ಟೈಮು ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನೋಡಿ. ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ. ಅಪ್ಪ ನನಗೆ ಹೇಗಾಗ್ತಿದೆ ಗೊತ್ತಾ? ಇಲ್ಲಿ ನೋಡಿ, ತುಂಬ ಚೇಪೆಕಾಯಿ. ಅವ್ರು ಯಾರು ಕೀಳಲ್ವಂತೆ ನೋಡಿ. ಇಲ್ಲಿ ನೋಡಿ, ಹಾಂ ಇದಂತೂ ನೋಡಿ ಎಷ್ಟು ದಪ್ಪ ಇದೆ ನೋಡಿ. ಇಲ್ಲಿ ನೋಡಿ, ಹ್ಞೂ ಇಲ್ಲಿ ನೋಡಿ, ತುಂಬ ತುಂಬ ಬರೇ ಚೇಪೆಕಾಯಿ. ಅವ್ರದ್ದೇ ತೋಟ. ಡ್ರ್ಯಾಗನ್ ಫ್ರೂಟು ಲಾಸ್ಟು ವೀಕ್ ಕಿತ್ತರು. ಅವಾಗ ಆವಾಗ ನನಗೆ ಇದು ಮಾಡಿದ್ರು ನೋಡಿ. ಹ್ಞೂ ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹ್ಞೂ ನೋಡಿ. ಎರಳಿಕಾಯಿ, ಎರಳಿಕಾಯಿ ಅಲ್ಲ ಇದು, ಚಕ್ಕೋತ ಅನ್ಸುತ್ತಲ್ವಾ?
ಅಲ್ಲ ಅಲ್ಲ, ಎರಳಿಕಾಯಿ.
ಎರಳಿಕಾಯಿ. ಮತ್ತು ಅದು ನೈಸ್ ಇದೆ, ಅಲ್ಲಿ ಮೇಲೆ ಎಷ್ಟೆಷ್ಟು ದಪ್ಪ ಇದೆ.
ಅರೆ ಆ ಕಡೆ ಚಕ್ಕೋತ, ಅದು ಚಕ್ಕೋತ.
ಅದು ಚಕ್ಕೋತ. ಹಾಂ, ಇದು ಎರಳಿಕಾಯಿ.
ಇದು ಇದು ಎರಳಿಕಾಯಿ.
ಹ್ಞೂ ನೋಡ್ರಿ,
ಹಣ್ಣಾಗಿ ಕೆಳಗೆ
ಹ್ಞೂ ಎರಳಿಕಾಯಿ, ಹೌದು
ಬರೋದು ಇಲ್ಲ.
ಎರಳಿಕಾಯಿ ನೋಡಿ. ಎಲ್ಲ ಕೆಳಗೆ ನೋಡಿ ನೋಡಿ.
ಹಕ್ಕಿಗಳಿಗೆ ಎರಳಿಕಾಯಿ
ಎರಳಿಕಾಯಲ್ಲಿ ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿರುತ್ತೆ ನೋಡಿ.
ಅಮ್ಮ, ಹಕ್ಕಿಗಳಿಗೆ ಆಹಾರ ಇದು.
ಹ್ಞೂ, ಪಕ್ಷಿಗಳಿಗೆ ನೋಡಿ.
ಪಕ್ಷಿಗಳಿಗೆ.
ಅಪ್ಪ ಇದು ಚೆನ್ನಾಗಿದ್ಯಾ? ದಪ್ಪ ಆಗಿದೆಯಾ?
ಬಾರಕ್ಷಿ ಬಾ, ಇನ್ನೊಂದು ಮರ ತೋರಿಸ್ತೀನಿ.
ನೋಡಿ, ಅವರು ಪಾಪ ತೋಟದವರು ಕಿತ್ಕೊಡ್ತಾ ಇದ್ದಾರೆ ನೋಡಿ.
ಮೇಲೆ ಏನು ಕ್ಲೀನಾಗಿ ಮರ
ಇದು ಎರಳಿಕಾಯಿ ಮರ
ಇದಾಗಿದೆಯಾ ನೋಡಿ.
ನೋಡಿ.
ಇಲ್ಲ, ಇದನ್ನು ಇಲ್ಲ ಹಣ್ಣಾಗಿದೆ.
ಎರಳಿಕಾಯಿ ಜ್ಯೂಸ್ಗೂ ಚೆನ್ನಾಗಿರುತ್ತೆ
ಅದು ಬಿದ್ದೆ ತಗೊಂಡು ಹೋಗ್ತದೆ. ಮತ್ತೆ ತಗೊಂಡು
ನೋಡಿ. ಇದು ಇದು ಫ್ಯಾಷನ್ ಫ್ರೂಟ್ ಅಂತ ಜ್ಯೂಸ್ ಮಾಡ್ತಾರೆ.
ನೀನು ಮಾಡಲ್ಲ ನೋಡಿ,
ಇದೆಯಾ? ಸಿಕ್ತಾ? ಇದು ಹಣ್ಣಾಗೋದಲ್ವೇನೆ?
ಇನ್ನು ಆಗುತ್ತೆ ಅದು ಇತ್ತಲ್ಲಿ.
ಹೌದಾ? ನೋಡಿ, ಇದು ಫ್ಯಾಷನ್ ಫ್ರೂಟು, ಒಳಗಡೆ ಬೀಜ ಇರುತ್ತೆ ನೋಡಿ.
ಒಂದು ಆಲ್ರೆಡಿ ಬಿದ್ದಿದೆ ಅದು.
ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ, ಫುಲ್ಲು ಚೇಪೆಕಾಯಿ ಇದೆ ಮರ ನೋಡಿ. ನಾವು ಒಂದು ಚೇಪೆಕಾಯಿಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೊಳ್ತಾರೆ. ಇಲ್ಲಿ ನೋಡಿ ಹೇಗಿದೆ ನೋಡಿ ಚೇಪೆಕಾಯಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ.
ಇದು ಮಾತ್ರ ಕೇಳೋದು ಬೇಡ, ಲೆಕ್ಕ ಇಲ್ಲ ಬಿಡು, ಲೆಕ್ಕನೇ ಇಲ್ಲ.
ಚೇಪೆಕಾಯಿ ಲೆಕ್ಕನೇ ಇಲ್ಲ ಅಲ್ವಾ? ನಮ್ಮ ಸುಗುಣ ಹಂಗೆ ಅಂತಾಳೆ ನೋಡಿ, ಚೇಪೆಕಾಯಿ ಲೆಕ್ಕನೇ ಇಲ್ಲ ಅಂತಾಳೆ. ಕೀಳ್ಬೇಡ, ಇಲ್ಲಿ ನೋಡಿ. ಹಾಂ, ಕೀಳು ಕೀಳು.
ಕೀಳಲ್ಲ.
ಇಲ್ಲಿ ನೋಡಿ ಕೀಳೆ, ಎಷ್ಟಪ್ಪ ಇದೆ ನೋಡಿ. ಅಲ್ಲೊಂದಿದೆ ನೋಡು, ಹೆಂಗೂರು ಹಣ್ಣಾಗಿದೆಯಲ್ಲ, ಕೀಳು ನೋಡಿ.
ಇಲ್ಲ,
ಹಾಂ, ನನಗೆ ಹೆಸ್ರು ಹೇಳಿ, ಅವಳು ನನ್ನ ಫ್ರೆಂಡ್ ಹೆಸ್ರು ಯಾರು ಅಂತ ಗೆಸ್ ಮಾಡಿ.
ಹಿಂಗೆ ಹಾಕ್ಬೇಡ, ಹಿಂಗೆ ಹಾಕ್ಬೇಡ,
ನನಗೆ ನೆಲ್ಲಿಕಾಯಿನ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ. ಚೇಪೆಕಾಯಿ ನಾನು ಪ್ರತಿಯೊಂದು ವೀಡಿಯೋ ತೋರಿಸ್ತೀನಿ ನಿಮಗೆ, ಎಲ್ಲ ತೋಟದ ವೀಡಿಯೋ ತೋರಿಸ್ತೀನಿ.
ಇದು ಹಿಂಗೆ ಹಾಕು, ಈ ಥರದ ಅದು ಹಾಕ್ಬೇಡ, ಈ ಥರದ.
ಲಾಸ್ಟ್ ಟೈಮು ವೀಡಿಯೋ ಹಾಕಿದ್ದೆ ಒಂದು ಎರಡು ತಿಂಗಳು ಕೆಳಗೆ ಅನ್ಸುತ್ತೆ. ಈಗ ನೋಡಿ, ಇದು ನೋಡಿ ಎಷ್ಟು ದಪ್ಪ ಇದೆ. ನಾವು ಇಪ್ಪತ್ತು ರೂಪಾಯಿಗೆ ಇಪ್ಪತ್ತು ನೆಲ್ಲಿಕಾಯಿ ಕೊಡ್ತಾರೆ. ಇಲ್ಲಿ ನೋಡಿ ನೋಡಿ.
ನಾನು ಮೊನ್ನೆ ತಗೊಂಡೋದವಳು ಒಂಥರ ತೊಕ್ಕದರ ಮಾಡಿದೆ.
ಹ್ಞೂ ಸಾಕು, ಇಳಿತೀನಿ ಅರುಣ. ನಾನು ಬಿಟ್ಟರೆ ನಾನೆಲ್ಲ ಖಾಲಿ ಮಾಡ್ಬಿಡ್ತೀನಿ.
ಈ ಸನಿ
ನಾನು ಹಿಡ್ಕೊಂಡಿದ್ದೀನಿ, ಕೀಳು. ಇಲ್ಲಿ ಕೀಳು ಅಪ್ಪಿ, ಇಲ್ಲೋಡು, ಇದು ಕೀಳು. ಹಾಂ, ಕೆಳಗಾಕು ಕೆಳಗಾಕು. ಹಾಂ, ಹಂಗೆ ಕೀಳು.
ನೀನು ಹತ್ತವಳ ಬೇಬಿ, ನೀನು ಹತ್ತವಳ.
ಹ್ಞೂ ಹ್ಞೂ ಮತ್ತೆ
ಈಗ ಅವ್ರು ಫೋನ್ ಮಾಡಿದ್ದೆ, ಮೊನ್ನೆ ಪರ್ಮಿಷನ್ ತಗೊಂಡಿರ್ಲಿಲ್ಲ ಏನು
ಆಮ ನೋಡಿ, ನಮ್ಮ ವಾಗ್ಮಿ ಚೇಪೆಕಾಯಿ ಕೀಳ್ತಾ ಇರೋದು ನೋಡಿ.
ಅಲ್ಲಿ ಹಾಕಿದೆ.
ವಾಗ್ಮಿ ಮುಖ ತೋರಿಸು ಬಂಗಾರಿ. ನೋಡಿ ಇಲ್ಲಿ,
ಏನು ಬರ್ಡ್ಸ್.
ನಿನ್ಗಿನ್ನೂ ಅಲ್ಲಿ ಕೊಡ್ತೀನಿ. ಒಣ ಸಾಕು, ಸ್ವಲ್ಪ ಅದು.